ಹ್ಞೂ.
ಹಾ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Jagadish Jaggi. ನಾವು ಇವತ್ತು ನಾನು ನನ್ನ ಕಜಿನ್ಸ್ ಎಲ್ಲ ಮೈಸೂರಿಗೆ ಹೋಗ್ತಾ ಇದೀವಿ. ನಮ್ಮ ಗಾಡಿ ಸ್ಪೀಡ್ ನೋಡಿ ಹೇಳ್ತೀನಿ. ಗಾಡಿ ಸ್ಪೀಡ್ ತೋರಿಸು ರಾಜು. ನೂರು ಕಿಲೋಮೀಟ್ರ್ ಒಳಗಡೆ ಇದೆ ಸ್ಪೀಡು. ಯಾಕಂದ್ರೆ ನೂರು ಕಿಲೋಮೀಟ್ರ್ ಮೇಲೆ ಎರಡು ಕಿಲೋಮೀಟ್ರ್ ಹೋದ್ರೂ ಕೂಡ ಫೈನ್ ಬೀಳುತ್ತೆ. ಎಷ್ಟು? ಸಾವಿರ ಚಿಲ್ಲರೆ ಅಂತೆ. ಅದನ್ನು ನೂರ ಎಪ್ಪತ್ತು ರೂಪಾಯಿ ಟೋಲ್ ಕಟ್ಬಿಟ್ಟು ಆ ಇವ್ರ ಹತ್ರ ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗೋಕೆ ಇದರಲ್ಲೇ ಯಾಕೆ ಹೋಗ್ಬೇಕು? ಅದ್ರಲ್ಲಿ ಹೋಗ್ಬೋದಲ್ಲ. ಸರ್ವಿಸ್ ರೋಡ್ ನೋಡಿ ಖಾಲಿ ಇದೆ. ನೂರಲ್ಲಿ ನೂರ ಇಪ್ಪತ್ತರಲ್ಲಿ ಮಿನಿಮಮ್ ಈ ರೋಡಲ್ಲಿ ಮಿನಿಮಮ್ ನೂರ ಇಪ್ಪತ್ತಾದ್ರೂ ಇಡ್ಬೇಕು ಅಟ್ಲೀಸ್ಟ್. ನೂರ ಇಪ್ಪತ್ತು ಮೇಲೆ ಯಾರು ಓಡ್ಸೋಕ್ಕೂ ಇಷ್ಟಪಡಲ್ಲ ಬಿಡಿ. ಅದ್ರ ಮೇಲೆ ಹೋದವ್ರದ್ದು ದುರಾಂಕಾರ ಅಷ್ಟೇ. ನೂರ ಇಪ್ಪತ್ತರ ಮೇಲೆ ಹೋದ್ರೆ ಅವ್ರು ದುರಾಂಕಾರದಲ್ಲಿ ಹೋಗ್ಬೇಕಷ್ಟೇ. ಯಾರೂ ಮಿನಿಮಮ್ ನೂರ ಇಪ್ಪತ್ತಂತೂ ಇಡಲೇಬೇಕು ಇಂಥ ದೊಡ್ಡ ಹೈವೇಗಳಿಗೆ. ಎಕ್ಸ್ಪ್ರೆಸ್ ಹೈವೇ ಅಂತ ಹೇಳ್ತಾರೆ ನೋಡಿ. ನೂರ ಒಳಗಡೆ ನೂರ ಒಳಗಡೆ ಹೋದ್ರೆ ಏನ್ ಚಂದ ನೋಡಿ. ಇಷ್ಟು ದೊಡ್ಡ ರೋಡಲ್ಲಿ ಇಷ್ಟು ಚೆನ್ನಾಗಿ ರೋಡ್ ಮಾಡ್ಬಿಟ್ಟು ನೂರು ಕಿಲೋಮೀಟರ್ ಸ್ಪೀಡ್ ಮಾಡಿ ಅಂತಾರೆ, ಸ್ಪೀಡಲ್ಲಿ ಹೋಗಿ ಅಂತಾರೆ. ಮತ್ತೆ ನೂರ ಎಪ್ಪತ್ತು.